ಅಮ್ಮ, ನನ್ ಪೆನ್ಷನ್ ಇನ್ನೂ ಬಂದೇ ಇಲ್ಲಮ್ಮ.
ಆಯ್ತು, ಮಾಡ್ಕೊಡ್ತೀನಿ, ತಗೊಳ್ಳಿ.
ಅಮ್ಮ, ನಾವ್ ರಾಯಚೂರ್ ಜಿಲ್ಲೆಯಿಂದ ಬಂದೀವಮ್ಮ. ನಾವ್ ನಿಮ್ ಪಕ್ಷಕ್ಕೆ ಓಟ್ ಹಾಕಿವಮ್ಮ. ನನ್ ಗಂಡ ವ್ಯವಸಾಯಕ್ಕೆ ಅಂತ ಸಾಲ ಮಾಡಿ ಮಳೆ ಬೆಳೆ ಇಲ್ದೆ ಆತ್ಮಹತ್ಯೆ ಮಾಡ್ಕೊಂಡ್ಬಿಟ್ಟವ್ರಮ್ಮ. ನನ್ನನ್ ವಿಧವೆ ಮಾಡಿ ನನ್ ಮಕ್ಕಳನ್ನ ಅನಾಥರು ಮಾಡ್ಬಿಟ್ಟವ್ರಮ್ಮ. ಏನು ದಿಕ್ಕೇ ತೋಚ್ದೆ ನೀವೇ ದಿಕ್ಕು ಅಂತ ಬಂದೀವಮ್ಮ. ಒಂದ್ ಹೆಣ್ಣಾಗಿ ಒಂದ್ ಹೆಣ್ಣಿನ ಮನ್ಸನ್ನ ನೀವೇ ಅರ್ಥ ಮಾಡ್ಕೋಬೇಕಮ್ಮ.
ಆತ್ಮಹತ್ಯೆ ಮಾಡ್ಕೊಂಡಿರೋ ರೈತರ ಫ್ಯಾಮಿಲಿಗೆ 1 ಲಕ್ಷ ರೂಪಾಯಿ ಪರಿಹಾರ ಕೊಡಬೇಕು ಅಂತ ಯೋಚನೆ ಮಾಡ್ತಾ ಇದೀವಿ. ಸದ್ಯದಲ್ಲೇ ಏರ್ಪಾಡು ಮಾಡ್ತೀವಿ. It's a promise.
Promises are made to break ಅಂತಾರೆ. ಅದಕ್ಕೆ ಪ್ರತ್ಯಕ್ಷ ಸಾಕ್ಷಿ ನೀವೇ.
What do you mean?
I mean what I say.
ರೇ ಮಿಸ್ಟರ್, ಆ ಕಡೆ ಹೋಗ್ರಿ, ಆ ಕಡೆ ಹೋಗಿ.
ಹಾ, ನೀವು ಮಾತಾಡಿ,
Thank you madam. ಈ ಜನತಾ ದರ್ಶನ ಅನ್ನೋ ಹೆಸರಲ್ಲಿ ನಿಮ್ಮ ಇಮೇಜನ್ನ ಉಳಿಸ್ಕೊಳ್ಳೋಕ್ಕೋಸ್ಕರ ಯಾಕೆ ಇವರ ಹಣ, ಸಮಯ, ನಂಬಿಕೆಗಳನ್ನ ಹಾಳು ಮಾಡ್ತಾ ಇದ್ದೀರಾ? ನೋಡಿ ಬಾಮ್ಮ, ಪಾಪ ಹೆಂಗ್ಸು ಕಳೆದ 8 ತಿಂಗಳಿಂದ ಒಂದೇ ಕೋರಿಕೆಯನ್ನು ಬರೆದು ಕೊಡ್ತಾ ಇರೋ 6ನೇ ಅರ್ಜಿ ಅದು. ಈ 6 ಸಲಾನು ನೀವು ನೋಡ್ತೀನಿ, ಮಾಡ್ತೀನಿ, ಮಾಡಿಸ್ತೀನಿ ಅಂತ ಪದ ತಪ್ಪದೆ ಹೇಳಿ ಹೇಳಿ ಯಾಕೆ ನಿಮ್ ಸ್ವಾರ್ಥಕ್ಕೋಸ್ಕರ ಈ ತರ ನಾಟಕ ಆಡಿ ಈ ಜನರ ಜೀವನದಲ್ಲಿ ಆಟ ಆಡ್ತಾ ಇದ್ದೀರಾ? ನೋಡಿ ಮೇಡಮ್, ನೋಡಿ, ಇಲ್ಲಿಗೆ ಬಂದಿರೋ ಒಬ್ಬೊಬ್ಬರ ಮುಖಾನು ನೋಡಿ. ಪಾಪ ಎಲ್ಲೆಲ್ಲಿಂದಾನೋ ತಮ್ಮ ಒಡವೆಗಳನ್ನು ಅಡ ಇಟ್ಟು ಅಕ್ಕಪಕ್ಕದಲ್ಲಿ ಸಾಲ ಇಸ್ಕೊಂಡು ನಮ್ಮ ಕೋರಿಕೆಗಳು ನೆರವೇರುತ್ತೆ ಅನ್ನೋ ಆಸೆಯಿಂದ ಅರ್ಜಿಗಳನ್ನ ಇಟ್ಕೊಂಡು ನಿಮ್ಮನ್ನ ನೋಡಕ್ಕೆ ಎಷ್ಟು ಸಲ ಬಂದಿದ್ದಾರೆ ಮೇಡಮ್. ಯೋಚನೆ ಮಾಡಿ ಮೇಡಮ್. ಮೇಡಮ್, ಇವೆಲ್ಲ ಬರೀ ಅರ್ಜಿಗಳು ಅಂತ ನೀವು ಅಸಡ್ಡೆ ಮಾಡಿದ್ರೆ ವಿಧಾನಸೌಧದಲ್ಲಿ ನೀವು ಕೂತಿರೋ ನಿಮ್ ಕುರ್ಚಿ ಅಲ್ಲಾಡ್ ಹೋಗುತ್ತೆ. Education without character, commerce without morality, science without humanity and politics without principles are not only useless but positively dangerous.
ಬುದ್ಧಿ, ನೀವ್ ಹೇಳಿದ್ ನಂಗೆ ಅರ್ಥ ಆಗ್ಲಿಲ್ಲ.
ನನಗರ್ಥವಾಯ್ತು. ನೋಡಿ, ನನ್ನ ಕೈಗೆ ಬರ್ತಾ ಇದ್ದ ನ್ಯಾಯವಾದ ಕೋರಿಕೆಗಳು ತಕ್ಷಣ ನೆರವೇರಿಸಲ್ಪಡುತ್ತೆ ಅಂತ ಇಷ್ಟು ದಿವಸ ನಾನು ನಂಬಿದ್ದು ನನ್ನ ತಪ್ಪಾಯ್ತು. ಇನ್ಮೇಲೆ ಈ ತಪ್ಪು ನಡೀದೇ ಇರೋ ಹಾಗೆ ನಾನು ನೋಡ್ಕೋತೀನಿ. ಈಗ ನಾನು ಹೇಳ್ತಾ ಇರೋದು ಫಾರ್ಮ್ಯಾಲಿಟಿಗೋಸ್ಕರ ಅಲ್ಲ, ನಿಜವಾಗ್ಲೂ ಹೇಳ್ತಾ ಇದ್ದೀನಿ. ಸದ್ಯದಲ್ಲೇ ಇವರ ಕೋರಿಕೆಗಳನ್ನ ನೆರವೇರಿಸ್ತೀನಿ, ಖಂಡಿತ.
It's my real promise.
Thank you madam. ಬಾಮ್ಮ.
ನಿಮ್ಮ ಹೆಸರು?
ಗಣೇಶ್. ನನ್ನ ಮಗ ಮೇಡಮ್.
ಓ, ನಿಮ್ಮ ಮಗನಾ? ನೀವು ಜನ್ಮ ಕೊಟ್ಟಿರೋದು ಬರೀ ಮಗನಿಗಲ್ಲ, ಒಬ್ಬ ಒಳ್ಳೆ ಪ್ರಜೆಗೆ.
Thank you madam.
ಎಸೆದು ಸರಿದಾರಿ ತೋರಿಸಿದ ಧೀರ ಯುವಕ ಗಣೇಶ್. ಗಂಡ್ಸು ಅಂದ್ರೆ ಇವನೇ. Hats off to mister Ganesh.
ಏನಾಯ್ತು ಹೇಳ?
ಹೇಳೋದು ಬೇಡ ಅಂತ.
ಅಮ್ಮ,
ಏನಾಯ್ತು?
ಅಲ್ಲಿ
ನೋಡು.
ಯಾರೇ ನೀನು?
ಕೂತ್ಕೊಂಡು ನೋಡೋ, ನಾವು ನೋಡೋದು ಬೇಡವಾ?
Frame fixed.
ಎಲ್ಲಿಗೆ? ಯಾಕೆ ಮಾತು ಬರಲ್ವಾ? ಸರಿ, ಎಲ್ಲಿ ಹೋಗ್ಬೇಕು ಹೇಳಿ? ಹರಿಶ್ಚಂದ್ರ ಘಾಟ್ಕ. ವಿಧಾನಸೌಧಕ್ಕ? ನಿನ್ ಜೊತೆ ಮಾತಾಡ್ತಾ ಇದ್ರೆ ನಾನು ಮೆಂಟಲ್ ಹಾಸ್ಪಿಟ್ಲ್ಗೆ ಹೋಗ್ಬೇಕಾಗತ್ತೆ. ಮೆಂಟಲ್ ಹಾಸ್ಪಿಟ್ಲಿಗ? ಸರಿಯಾಗಿದೆ ಬಿಡು, ತಗೋ.
ಗಣೇಶ, ಪಾಪ ಹುಡುಗಿ ಮೂಗಿ ಕಣೋ.
ನೋಡೋಕೆ ಎಷ್ಟು ಚೆನ್ನಾಗಿದ್ದಾಳೆ.
ಎಲ್ಲ ಅಲ್ಲ ಮಹಿಮೆ ಕಣ.
ಟೈಮ್ ಬಂತು. ಗಣೇಶ.
ಏನಪ್ಪಾ, ನಿನ್ನೆ ದರ್ಶನನೇ ಇಲ್ಲ?
ಅಯ್ಯೋ, ಆ ವಾಡಿಗೆ ಆಗ್ಬಿಟ್ಟಿದೆ ಕಣೋ.
ಯಾಕೋ?
ನಿನ್ನೆ ನಮ್ಮ ಮನೆಗೊಂದು ಅಸ್ರಾವ್ ಸೇರ್ಕೊಂಡ್ಬಿಟ್ಟಿತ್ತು ಕಣೋ.
ಹೌದಾ?
ಹಾ, ಹಿಪ್ನಾಟಿಸಮ್ ಮಾಡಿ ಮ್ಯಾಜಿಕ್ ಮಾಡಿ ಮಂತ್ರ ಹಾಕಿ ಹಿಡ್ದಾಕ್ಬಿಟ್ಟೆ.
ಹೌದಾ?
ಈಗ ಅದನ್ನ ಪ್ರಾಣಿ ಸಂಗ್ರಹಾಲಯ ಕೊಡೋಣ ಅಂತಿದ್ದೀನಿ.
ಇಲ್ಲಿ ತೋರ್ಸ ನೋಡೋಣ.
ತೋರಿಸ್ಬೇಕಾ? Enter the dragon anaconda.
Excuse me, hello. ನೋಡಿ, ಬೇಡ ಕಣೋ. ಕೃಷ್ಣ,
ಎಲ್ರ ತರ ನೀವು ಎದ್ರಕೊಂಡ್ಬಿಟ್ರಾ? ನೋಡಿ ನೋಡಿ.
ಹೌದು ಹೌದು, ಡೂಪ್ಲಿಕೇಟ್ ಹಾವು. ಮೇಡಮ್, ಪಾಪ ಕಣೋ, ಪಾಪ. ಮೂಗಿ ಮೂಗಿ ಹತ್ರ ಜೋಕ್ಸ್ ಎಲ್ಲ. ಮೇಡಮ್, ಸಾರಿ ಹೇಳ್ರು.
ಸಾರಿ ಸಾರಿ
ಮೇಡಮ್ ಮೇಡಮ್
ಬಂದ್ರಲ್ಲ.
ಆ ಕುಳ್ಳಗ್ ಆಡ್ತಿದ್ದಾನಲ್ಲ ಅವನ್ ಗವಾಸ್ಕರ.
ಏ, ಇನ್ನು ಗವಾಸ್ಕರ್ ಕಾಲದಲ್ಲೇ ಇದೆಯಲ್ಲಮ್ಮ, ಸಚಿನ್ ತೆಂಡೂಲ್ಕರ್ ಅಮ್ಮ ಅವನು. ಈಗ ಹೊಡಿತ ನೋಡು, ಈಗ ಹೊಡಿತ ನೋಡು.
ಯಾಕೆ ಇಷ್ಟೊಂದು ಕಿರ್ಚ್ಕೋತ್ಯಾ? ಸುಮ್ನೆ ನೋಡ್ಬಾರ್ದಾ?
ಅಮ್ಮ, ಕ್ರಿಕೆಟ್ ನ ಏ ಗಲಾಟೆ ಮಾಡ್ಕೊಂಡು ನೋಡಿದ್ರೇನೆ ಕ್ರಿಕೆಟ್ ಮ್ಯಾಚ್ ಅನ್ನೋದು. ನಿನ್ ಹಾಗೆ ಮೂಗಿ ತರ ನೋಡ್ತಾರಾ?
ನೋಡಿದ್ರೆ ನೋಡಿದ್ರೆ ನನ್ನ ಮೂಗಿ ಅಂತಿದ್ದಾಳೆ.
ಬೇಜಾರಾಯ್ತಾ? ನೀನು ಒಂದ್ 90 ಹಾಕೋ, ನಾನು ಗಾವಸ್ಕರ್ ತರನೇ ಕಾಣಿಸ್ತೀನಿ.
ಸುಮ್ನೆ ನೀವು ಮಕ್ಕಳ ಮುಂದೆ ಏನ್ ಮಾತಾಡ್ಬೇಕು ಅಂತ ಗೊತ್ತಿಲ್ಲ. ಒಳಗ್ ಬನ್ನಿ, ನೋಡ್ಕೋತೀನಿ ನಾನು ನಿಮ್ಗೆ.
ಅಣ್ಣ ಸಚಿನ್ 99. ಅಣ್ಣ ಅಣ್ಣ
ಬಾ. ಏನೇ?
ಅಲ್ಲ ಅಣ್ಣ, ನಿನ್ ವಯಸ್ಸಿನ ಹುಡುಗರು ಕ್ರಿಕೆಟ್ ಅಂದ್ರೆ ಪ್ರಾಣ ಬಿಡ್ತಾರೆ. ನೀನ್ ನೋಡಿದ್ರೆ ಯಾವಾಗ್ಲೂ ಕಮ್ಯುನಿಸ್ಟ್ ಬುಕ್ ಇಟ್ಕೊಂಡು ಓದ್ತಾ ಇರ್ತೀಯ. ನಂಗೊಂದ್ ಡೌಟು.
ಏನದು?
ನೀನೇನ್ ಕಮ್ಯುನಿಸ್ಟಾ?
ಏಯ್, ನೀನ್ ಯಾವಾಗ್ಲೂ ಕ್ರಿಕೆಟ್ ಮ್ಯಾಚ್ ನೋಡ್ತಾನೆ ಇರ್ತೀಯ. ನೀನೇನು ಕ್ರಿಕೆಟ್ರಾ?
ನೋಡಪ್ಪ.
ಇದು ಬೇಕಾಗಿತ್ತಪ್ಪ. ಬೇಜಾರಾಯ್ತೇನೆ? ನೀನು ಒಂದ್ 90 ಹಾಕೋ.
ಸುಮ್ಮನೆ ಇರಪ್ಪ. ಏ ಲಕ್ಕಿ, ಅವರವರಿಗೆ ಇಷ್ಟ ಆಗಿದ್ದನ್ನ ಅವರವ್ರು ನೋಡ್ತಾರೆ, ಓದ್ತಾರೆ, ವರ್ಣಿಸ್ತಾರೆ. That's all. ಅದರಿಂದ ಅವರು ಹೀಗೆ ಹಾಗೆ ಅಂತ ಬ್ರ್ಯಾಂಡ್ ಮಾಡಕ್ಕಾಗತ್ತಾ? ಈಗ ನಮ್ಮ ಅಪ್ಪ ನೋಡು, ಡೈಲಿ 90 ಹೊಡಿತಾರೆ, ಏನ್ ದೇವದಾಸ್ ಆಗ್ಬಿಡ್ತಾರ?
ಬ್ರಿಲಿಯಂಟ್ ಬ್ರಿಲಿಯಂಟ್ ಕಣೋ ನೀನು.
ನನಗೆ 90 ಇಲ್ವಾ?
ಏ ಗಣೇಶ, ನಾಳೆ ನನ್ನ ಸ್ಕೂಟರ್ನ ಸರ್ವಿಸಿಗೆ ಬಿಡ್ತೀಯಾ?
ನಾಳೆ? ಅಪ್ಪ, ನಾಳೆ ಆಗಲ್ಲಪ್ಪ.
ಯಾಕೆ?
ನನಗೊಂದು ಇಂಪಾರ್ಟೆಂಟ್ ಕೆಲಸ ಇದೆ.
ಏನ್ ಸಾಹೇಬ್ರಿಗೆ ಅಷ್ಟೊಂದು ಇಂಪಾರ್ಟೆಂಟ್ ಕೆಲಸ?
Sachin out.
Out? Out. Sachin out cricket ನೋಡಕ್ ಇಂಟ್ರೆಸ್ಟ್ ಇರಲ್ಲ.
Govinda
ನನ್ ಮೂಡೆಲ್ಲ ಹಾಳು. ಅಪ್ಪ, ನಂಗೊಂದ್ 90 ಕೊಡು.
ಟ್ಯಾಕ್ಸ್ ಎಷ್ಟಾದ್ರೂ ಪರವಾಗಿಲ್ಲ, ವಿತ್ ಬಿಲ್ ತಗೋ.
ಪ್ರತಿ ಸರಿ ಜ್ಞಾಪಿಸ್ಬೇಕಾ? ನನಗ್ ಗೊತ್ತಾಗಲ್ವಾ? ತಗೋತೀನಿ ಬಿಡು.
ಸರ್, ನೀವು ಜನತಾ ದರ್ಶನದ ಗಣೇಶ್ ಅಲ್ವಾ?
ಹೌದು.
ಸರ್, ನಿಮ್ಗೆ ಅಷ್ಟೊಂದು ಧೈರ್ಯ ಅದ್ ಹೇಗ್ ಬಂತು ಸರ್?
ಧೈರ್ಯ ಅನ್ನೋದು ನನ್ನಲ್ಲಿ ಮಾತ್ರ ಅಲ್ಲ, ಹುಟ್ಟಿದ ಎಲ್ಲಾ ಮನುಷ್ಯರಲ್ಲೂ ಇರುತ್ತೆ. ಈ ಹುಟ್ಟುವಾಗ ಕಣ್ಣು, ಬಾಯಿ, ಕೈ, ಕಾಲ್ಗಳ ಜೊತೆ ಧೈರ್ಯನೂ ತರ್ತೀವಿ. ಆದ್ರೆ ಅದು ನಮ್ ಕಣ್ಣು ಕಾಣಿಸಲ್ಲ ಅಷ್ಟೇ. ಇದನ್ನೆಲ್ಲ ಹೇಗೆ ಉಪಯೋಗಿಸ್ತೀವೋ ಈ ಧೈರ್ಯನೂ ಹೊರಗೆ ತಂದು ಉಪಯೋಗಿಸ್ಬೇಕು. ಆಗ ಎಲ್ಲರೂ ಧೈರ್ಯವಂತರಾಗ್ತಾರೆ.
Thank you very much for your suggestion sir. ಬರ್ತೀನಿ.
ಓಕೆ. ಸ್ಟಾಪ್, ಹೋಗಿ.
ಹಲೋ, ಪ್ಲೀಸ್ ರೋಡ್ ಕ್ರಾಸ್ ಮಾಡಿಸ್ತೀರಾ? ಹಲೋ.
ಆಯ್ತು, ಇರಿ ಇರಿ, ಬನ್ನಿ.
ಮೆತ್ತಗೆ ಮೆತ್ತಗೆ. ಬಂದಾಯ್ತು.
Thanks.
Hello hello hello, excuse me, ನೀವಾವತ್ತು ಈ ಬಸ್ನಲ್ಲಿ ಹಾವು ನೋಡ್ಬಿಟ್ಟು ಹೆದರಿ ನನ್ನ ಅಪ್ಕೊಂಡ ಮೂಕಿ ಹುಡುಗಿ ಅಲ್ವಾ?
ಹಲೋ, ಏನ್ರಿ ಹೇಗಿದೆ ಮೈಗೆ? ಏನೇನೋ ಮಾತಾಡ್ತಾ ಇದ್ದೀರಾ? ನನಗೆ ಕಣ್ ಕಾಣಿಸಲ್ಲ ಅಷ್ಟೇ, ಮಾತೆಲ್ಲ ಚೆನ್ನಾಗೇ ಬರುತ್ತೆ. ಹುಡುಗಿ ಚೆನ್ನಾಗಿದ್ದಾಳೆ ಅಂದ್ರೆ ಸಾಕು, ಏನೇನೋ ನೆಪ ಹೇಳ್ಕೊಂಡು ಮಾತಾಡ್ಸಕ್ ಬಂದ್ಬಿಡ್ತೀರಾ.
ಮೇಡಮ್, ಅದು ಆವತ್ತು.
ಏನ್ರಿ ಅದು ಆವತ್ತು ಅಂತ ರಾಗ ಎಳಿತೀರಾ? ಹೆಲ್ಪ್ ಮಾಡಾಯ್ತಲ್ಲ, ಸುಮ್ಮನ್ ಹೋಗಿ. ಚೊಲ್ಯಾಕ್ ಸುರಿಸ್ತೀರಾ? ನಿಮಗ್ ಬೇರೆ ಏನ್ ಕೆಲ್ಸ ಇಲ್ವಾ? ನಿಮ್ಮನ್ನ ಛೇ.
ಮೇಡಮ್ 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 ಮೇಡಮ್, ಏನೋ ರಾಂಗ್ ಐಡೆಂಟಿಫಿಕೇಶನ್ ಮಾಡ್ಕೊಬಿಟ್ಟೆ, ತಪ್ಪಾಯ್ತು, ಕ್ಷಮಿಸಿ. ನೀವು ಹೋಗಿ madam.
Okay okay, road cross ಮಾಡ್ಸಿದ್ದಕ್ಕೆ ತುಂಬಾ thanks.